ಫಸ್ಟಿಗೆ ಹಲಸಿನ ಹಣ್ಣನ್ನು ಬಿಡಿಸ್ಕೊಂಡಿರ್ತೀರ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನೆನೆಸಿಟ್ಟಿರೋ ಅಕ್ಕಿ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಆ್ಯಡ್ ಮಾಡಿಕೊಂಡು ಸಹ ನೀಟಾಗಿ ರುಬ್ಕೊಳ್ಳಿ. ಅದಾದಮೇಲೆ ನಿಮಗೆ ಹಿಟ್ಟು ಚೆನ್ನಾಗಿರುತ್ತೆ. ಸ್ವೀಟ್ ಹೇಗಿದೆ ಅಂತ ನೋಡಿಕೊಂಡು ಚೂರು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಒಂದು ಪುಟ್ಟ ಪುಟ್ಟ ಇಡ್ಲಿ ಕಪ್ಸ್ಗಳಿಗೆ ತುಪ್ಪ ಹಚ್ಚಿ ಅದಕ್ಕೆ ನೀವು ತಿರುವಿಟ್ಕೊಂಡಿರೋ ಹಿಟ್ಟನ್ನು ಆ್ಯಡ್ ಮಾಡಿ. ನೆಕ್ಸ್ಟ್ ಅದನ್ನು ನೀವು ನಾರ್ಮಲ್ ಇಡ್ಲಿ ಹೇಗೆ ಬೇಯಿಸ್ತೀರೋ ಹಾಗೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಬೋದು. ಯೂಶ್ವಲಿ ಹಳ್ಳಿಲೆಲ್ಲ ಇದನ್ನು ಬಾಳೆ ಎಲೆಯಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದು ಪೇಟೆ ಆಗಿರೋದ್ರಿಂದ, ಸೊ ಎಲೆ ಸಿಗದೇ ಇರೋದ್ರಿಂದ ನಾನು ಸ್ಟೀಲ್ ಬೌಲ್ನ ಯೂಸ್ ಮಾಡ್ತಿದ್ದೀನಿ. So minimum 15 to 20 minutes ಬೇಯಿಸ್ಕೊಳ್ಳಿ. Next ಒಂದು ಜಸ್ಟ್ ತೊಗೊಂಡು ಚೆಕ್ ಮಾಡಿ, ಅದರಲ್ಲಿ ಏನೂ ಅಂಟಲಿಲ್ಲ ಅಂತ ಹೇಳಿದ್ರೆ ಬೆಂದಿರುತ್ತೆ. ಸೊ ನಿಮ್ಮ ಹಲಸಿನ ಹಣ್ಣಿನ ಕಡುಬು ರೆಡಿ ಇದೆ. ಟ್ರೈ ಮಾಡಿ ಮತ್ತು ನನಗೆ ಹೇಳಿ.